ಎಲ್ಲರಿಗೂ ನಮಸ್ಕಾರ, ಜ್ಯೋತಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಮಸಾಲೆ ಮಂಡಕ್ಕಿನ ಮಾಡೋದು ಹೇಗೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಇದು ಸಂಜೆ ಸ್ನ್ಯಾಕ್ಸಿಗೆ ತಿನ್ಕೋಬೋದು ನಾವು, ಟೀ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಮಾಡೋದಕ್ಕೆ ನಾನು ಎರಡು ಲೀಟರ್ ಆಗುವಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಒಂದು ಪಾತ್ರೆಯಲ್ಲಿ ಸೇರಿಸ್ಕೊಂಡಿದ್ದೀನಿ ಇದನ್ನು.
ನೀನ್ ಹೇಗಿರ್ತೀಯ? ಆ ಮನೆ ಹಾಳಿ ಭಾಗ್ಯ ಜೊತೆ ಇದ್ದಾಗ ನೀನ್ ಹೇಗಿರೋದಕ್ಕೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ?
ನೋಡಿ, ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ.
ಗಟ್ಟಿ ಬಿದ್ದು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋದಾದ್ರೆ ನಿನ್ನ ನೋಡೇ ಮಾಡಿರ್ಬೇಕು.
ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ.
ಅದು ಬಿಡು, ಯಾಕೆ ಯಾಕೋ ಒಂಥರ ವೀಕ್ ಆಗಿದೆ, ಊಟ ಮಾಡಿಲ್ವಾ?
ನೋಡಿ, ಒಂದು ಐದಾರು ಹಸಿಮೆಣಸಿನ್ಕಾಯಿನ ಸ್ಲೈಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಹೋಗಿದ್ದಾಳೆ ಅಂತಂದ್ರೆ ಪಾಪ ಒಂದು ಹೊತ್ತು ಊಟಕ್ಕೂ ಗತಿ ಇಲ್ಲ ಅಲ್ವಾ? ತುಂಬಾ ಕಷ್ಟ ಆಗ್ತಿರ್ಬೇಕು.
ಒಂದೆರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ.
ಅಮ್ಮ, ಇಷ್ಟೊಂದೆಲ್ಲ ಕಾನ್ಫಿಡೆನ್ಸ್ ಬೇಡ.
ನೋಡಿ, ಈರುಳ್ಳಿ ಸ್ವಲ್ಪ ಮೆತ್ತಗಾಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಬಂದೇ ಬರ್ತೀರಾ
ನಂತರ ಇದಕ್ಕೆ ಕರಿಬೇವನ್ನ ಹಾಕ್ಕೊಳ್ಳೋಣ. ಒಂದೆರಡು ಬೆಳ್ಳುಳ್ಳಿ ಗಡ್ಡೆನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ.
ಯಾಕೆ?
ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ತಗೋ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಳ್ಳಿ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ ಒಗ್ಗರಣೆಯಲ್ಲಿ.
ಭಾಗ್ಯ ನೋಡ್ತಾ ಇರು, ಹೀಗೆ ಆಗ್ತಾ ಇದ್ರೆ ತಂಗಿ ನಿಧಾನ ಹೋಗ್ತಾರೆ ಕಾಣ್ತಾರೆ. ಆಮೇಲೆ ವಿಪಕ್ಷಣ ನೀವೆಲ್ಲರೂ
ಸ್ವಲ್ಪ ಅರಿಶಿನ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಸನ್ರೈಸ್ ಕಾಫಿ ಪೌಡರ್ ತಗೋ.
ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹೇಗೆ
<laughs> ಹುರುಗಡ್ಲೆ ಹಿಟ್ಟನ್ನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ ಒಗ್ಗರಣೆಯಲ್ಲಿ. ಹೀಗೆ ಸೇರಿಸ್ಕೊಂಡ್ರೆ ಮಂಡಕ್ಕಿ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಒಗ್ಗರಣೆ ಮಾಡುವಾಗ ಒಂದು ಟೇಬಲ್ ಅಥವಾ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಒಗ್ಗರಣೆಯಲ್ಲಿ ಹುರುಗಡ್ಲೆನ ಪುಡಿನ ಸೇರಿಸ್ಕೋಬೇಕು.
ಹಬ್ಬದ ಸ್ವೀಟೆಸ್ಟ್ ಆಫರ್, ಐದು ಲೀಟರ್ ಸಂತೂರ್ ಎಣ್ಣೆ ಖರೀದಿಸಿ ಮತ್ತು ರೂಪಾಯಿ ನಲವತ್ತಾರರ ಬ್ಯಾಂಬಿನೋ ಶಾವಿಗೆ ಉಚಿತವಾಗಿ ಪಡೆಯಿರಿ.
ಇದಾಗಿದೆ ಈಗ.
ಲಕ್ಷ್ಮಿ
ನೋಡಿ, ಇದನ್ನು ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆ ಬಿಸಿ ಇರುವಾಗಲೇ ಮಂಡಕ್ಕಿನ ಇದಕ್ಕೆ ಹಾಕಿ ಸ್ವಲ್ಪ ಗರಿ ಗರಿಯಾಗಿ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಅಂದರೆ ಒಲೆ ಹಚ್ಚಿಲ್ಲ, ಹಾಗೆ ಬಾಣಲೆ ಬಿಸಿ ಇರೋದ್ರಲ್ಲೇ ಸ್ವಲ್ಪ ಬಿಸಿನ ಮಾಡ್ಕೊಳ್ತಾ ಇದ್ದೀನಿ.
ನನ್ ಸೊಸೆ ಏನ್ ಪಾಪ ಮಾಡಿದಾಳೆ ಅಂತ ಹಿಂಗೆಲ್ಲ ಮಾಡ್ತಾ ಇದ್ದೀಯ?
ಅದೇ ಪಾತ್ರೆಗೆ ಸೇರಿಸ್ಕೊಬಿಟ್ಟು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು
ಹೇಳು ನೀನು, ನಿನಗೇನ್ ಕಡಿಮೆ ಮಾಡಿದಾಳವಳು? ಒಂದಿನ ಪೂಜೆ ಮಾಡೋದನ್ನ ತಪ್ಪಿದಾಳ?
ಈಗ ಸ್ವಲ್ಪ ಶೇಂಗಾ ಬೀಜನ
ದೀಪ ಹಚ್ಚೋದನ್ನ ತಪ್ಪಿದಾಳ? ಪ್ರತಿಯೊಂದು ಹಬ್ಬ ವ್ರತ ಎಲ್ಲಾನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಳೆ, ಹೌದಾ?
ಗರಿಗರಿಯಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದು ಗರಿಗರಿಯಾಗಿ ಆಗಬೇಕು.
ನೀನ್
ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದನ್ನು
ನೀನ್ ಯಾಕೆ ಕಷ್ಟ ಕೊಡ್ತಿದ್ಯಾ ನನ್ ಸೊಸೆಗೆ?
ಹುರ್ಕೋಬೇಕು ಎಣ್ಣೆಯಲ್ಲಿ.
ಅಲ್ಲ, ಅಗ್ನಿ ಅಂತ ಒಳ್ಳೆ ಮನಸ್ಸು ಇರೋರ್ಗೆ ನೀನು ಒಳ್ಳೇದ್ ಮಾಡ್ತಿಲ್ಲ ಅಂದ್ರೆ ಇನ್ ಯಾರಿಗ್ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಹೇಳು ನನಗಿವಾಗ. ಹಗಲು ರಾತ್ರಿ ಪಾಪ ನಮ್ಮೊಡುಗೆ ಕಷ್ಟಪಟ್ಟು ದುಡಿತಿರೋದು ನಮಗೋಸ್ಕರ.
ನೋಡಿ, ಇದನ್ನು ಮಂಡಕ್ಕಿಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಈಗ.
ಸರಿ ಆಯ್ತು, ಎಷ್ಟೊಂದು ಕೆಲಸ ನೀನ್ ಕಳಿಸ್ದೆ, ಆದ್ರೆ ಅದಕ್ಕೆ ಅಡಚಣೆನೂ ನೀನೇ ತಂದೆ ತಾನೆ? ಇದು ಸರಿನಾ? ನಾವು ಏನ್ ಮಾಡ್ಬೇಕು? ಆಯ್ತು, ಈಗೇನೋ ಮನೇಲೇ ಇದ್ದು ಒಂದು ಹೊಸ ವ್ಯಾಪಾರ ಶುರು ಮಾಡೋಣ ಅನ್ಕೊಂಡ್ಯ.
ನೋಡಿ, ಒಗ್ಗರಣೆ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಮಂಡಕ್ಕಿಗೆ ಹಾಕಿ ನಾವು
ಅದಕ್ಕೆ ನೀನ್ ಮಾಡಿದ್ದೇನು?
ಈಗ ಬೆರೆಸ್ತಾ ಇದ್ದೀನಿ.
ಒಂದು ಒಂದು ಶುಭ ಸೂಚನೆ ಕೊಟ್ಟಿಲ್ಲ.
ಎರಡು ಮಂಡಕ್ಕಿ ಮತ್ತು ಒಗ್ಗರಣೆನ ಕಲಿಸ್ತಾ ಇದ್ದೀನಿ.
ಸರಿನಾ ನೀನ್ ಮಾಡ್ತಿರೋದು?
ನೋಡಿ, ಹೀಗೆ ನೀಟಾಗಿ ಕಲಿಸ್ಕೋಬೇಕು ಇದನ್ನು.
ಯಾವ ಕಾರಣಕ್ಕೂ ಕೊಡ್ತೀಯ? ಇವತ್ತೇ ಆಗ್ಬೇಕು, ಇವತ್ತೇ ಆಗ್ಬೇಕು ಹೇಳ್ತಾ ಇದ್ದೀನಿ.
ಮಂಡಕ್ಕಿ ಮತ್ತು ಒಗ್ಗರಣೆ ಕ್ಲೀನಾಗಿ ಹೊಂದ್ಕೋಬೇಕು.
ಇದೇ ಟೈಮಿಗೆ ಮತ್ತೆ ಹುರ್ಗಡ್ಲೆ ಪೌಡ್ರನ್ನ ಸೇರಿಸ್ಕೊಂಡು ಮತ್ತು ಕ್ಲೀನಾಗಿ ಕಲಿಸ್ಕೋಬೇಕು. ಹುರ್ಗಡ್ಲೆ ಹಿಟ್ಟು ಎಲ್ಲ ಮಂಡಕ್ಕಿಗೂ ಕ್ಲೀನಾಗಿ ಹತ್ಕೊಳ್ಳೋ ಹಾಗೆ ಸೇ ಕಲಿಸ್ಕೋಬೇಕು ಇದನ್ನು. ನೋಡಿ, ಮತ್ತೆ ಒಗ್ಗರಣೆ ಉಳಿದಿತ್ತಲ್ವ, ಅದೇ ಒಗ್ಗರಣೆನ ಎಲ್ಲ ಸೇರಿಸ್ಬಿಟ್ಟು ಮತ್ತೆ ಕಲಿಸ್ತಾ ಇದ್ದೀನಿ. ಮೇಲಿಂದ ಹಿಟ್ಟು ಹಾಕಿದ ಮೇಲೆ ಮತ್ತೆ ಒಂದು ಸಲ ಒಗ್ಗರಣೆನ ಹಾಕಿ ಕಲಿಸ್ಬೇಕು. ಅಂದರೆ ತುಂಬಾ ಚೆನ್ನಾಗಾಗುತ್ತೆ ಮಂಡಕ್ಕಿ.
ಇಲ್ಲ ಉಂಟಲ್ಲ, ಬಾರ ಒಳಗೆ ಬಾ.
ನೋಡಿ, ಇದಾಗಿದೆ. ಈಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ, ಹೆಂಗಿರ್ತು? ಯಾರಿಗಾದ್ರೂ ಅದರಿಂದ ಸಮಸ್ಯೆ ಆಯ್ತಾ?
ಸ್ವಲ್ಪ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ.
ನೂರಕ್ಕೆ ನೂರು ಇವಳು ಏನಾದ್ರೂ ಎಡವಟ್ ಮಾಡೇ ಮಾಡ್ತಾಳಂತ ಗೊತ್ತಿತ್ತು.
ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ.
ನಾನು ಹೇಳ್ದೆ ಇದೆಲ್ಲ ಮಾಡೋದು ಬೇಡ ಅಂತ, ಆದ್ರೆ ಇವಳೇ ನನ್ನ ಮಾತು ಕೇಳ್ತಾ ಇಲ್ಲ.
ಹಾಗೆ ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ.
ಏನಾಯ್ತು ಅಂತ ಕೇಳಿಸ್ಕೊಳ್ಳ.
ಈಗ ಇದು ರೆಡಿಯಾಗಿದೆ. ಈಗ ತಿನ್ನೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಇರುತ್ತೆ. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಕೊನೆಯವರೆಗೂ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you.
ಆ ಊಟ ತಿಂದ್ರೆ ಏನಾದ್ರು ಆಗುತ್ತಾ?
ಹೌದು, ಏನೇನೋ ಆಗಿದೆ ಅಲ್ಲಿ.